ಎಷ್ಟೋ ಜನ ನಿಮ್ಗೆ ಅಪ್ಪ ಅಮ್ಮ ಮಕ್ಕಳನ್ನ ಎತ್ತಿದ್ದೀರಾ, ಯಾರು ನಿಮ್ಮನ್ನ ನೋಡ್ಕೋತಾ ಇಲ್ಲ. ಆದರೆ ನೀವ್ಯಾರೋ ಇವ್ರ್ಯಾರೋ, ಇವರು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಮಗನಿಗಿಂತ ಮಕ್ಕಳಿಗಿಂತ ಜಾಸ್ತಿ ನೋಡ್ಕೋತಾ ಇದ್ದಾರೆ. ಇಂಥ ಒಬ್ಬ ವ್ಯಕ್ತಿ ನಿಮ್ಗೆ ಸಿಕ್ಕಿದ್ದಾನೆ ಅಂದ್ರೆ ನೀವೆಲ್ಲ ಸಾವಿರ ಜನ್ಮದ ಪುಣ್ಯ ಮಾಡಿದ್ದೀರಾ.
ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ.
ಆಯ್ತಾ? ಇಂಥ ಒಬ್ಬ ವ್ಯಕ್ತಿನ ಪಡೆದಿರೋ ನೀವೆಲ್ಲ ನಿಜವಾಗ್ಲೂ ಪುಣ್ಯವಂತರು.
ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ತನ್ನ ಜೀವನನ ಮುಡಿಪಾಗಿಟ್ಟು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಅಂತ ವ್ಯಕ್ತಿನ ನೀವೆಲ್ಲ ಸೇರ್ಕೊಂಡು ಖುಷಿಯಾಗಿಡಕ್ಕೆ ಪ್ರಯತ್ನ ಪಡಿ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ವೆಂಕಟೇಶ್ ಅಣ್ಣವರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಮೋನಿಶ್ ಅವರು ಕೂಡ ಜನ್ಮದಿನ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದಕ್ಕೆ ಹಚ್ಚಿ ಅವ್ರಿಗೆ ಒಳ್ಳೇದಾಗ್ಲಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಇಷ್ಟು ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ. ದೇವರು ನಿಮ್ಮನ್ನ 100 ವರ್ಷ ಚೆನ್ನಾಗಿರ್ಲಿ.
ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಒಂದು 2 ವರ್ಷದಿಂದ ಯೋಗೇಶ್ವರನ ನೋಡ್ಕೊಂಡೇ ಬಂದಿದ್ದೀನಿ. 2 ವರ್ಷದ ಮುಂಚೆನೇ ಇಲ್ಲಿಗೆ ಬರಬೇಕು ಅಂತ ಅನ್ಕೊಂಡಿದ್ದೆ. ಮಾತಾಡೋಕೆ ಮಾತೇ ಬರ್ತಾ ಇಲ್ಲ. ಎಷ್ಟೋ ಜನ ನಿಮ್ಗೆ ಅಪ್ಪ ಅಮ್ಮ ಮಕ್ಕಳನ್ನ ಎತ್ತಿದ್ದೀರಾ, ಯಾರು ನಿಮ್ಮನ್ನ ನೋಡ್ಕೋತಾ ಇಲ್ಲ. ಆದರೆ ನೀವ್ಯಾರೋ ಇವ್ರ್ಯಾರೋ, ಇವರು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಮಗನಿಗಿಂತ ಮಕ್ಕಳಿಗಿಂತ ಜಾಸ್ತಿ ನೋಡ್ಕೋತಾ ಇದ್ದಾರೆ. ಇಂಥ ಒಬ್ಬ ವ್ಯಕ್ತಿ ನಿಮ್ಗೆ ಸಿಕ್ಕಿದ್ದಾನೆ ಅಂದರೆ ನೀವೆಲ್ಲ ಸಾವಿರ ಜನ್ಮದ ಪುಣ್ಯ ಮಾಡಿದ್ದೀರಾ. ಆಯ್ತಾ? ನಿಜವಾಗ್ಲೂ ನೋಡಿ, ಇಲ್ಲಿ ನಾವು 200-300 ಜನ ಇದ್ದೀವಿ. ಆ 200-300 ಜನದಲ್ಲಿ ಇಂಥ ಒಬ್ಬ ಒಳ್ಳೆ ವ್ಯಕ್ತಿನ ಹುಡ್ಕೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಆಯ್ತಾ? ಇಂಥ ಒಬ್ಬ ವ್ಯಕ್ತಿನ ಪಡೆದಿರೋ ನೀವೆಲ್ಲ ನಿಜವಾಗ್ಲೂ ಪುಣ್ಯವಂತರು. ಈ ಒಬ್ಬ ವ್ಯಕ್ತಿ ನಿಮ್ಗೆ ಊಟ ಹಾಕ್ತಾ ಇದ್ದಾರೆ ಅಂದ್ರೆ ನೋಡಿ, ನಮ್ಗೆ ಯೋಗ ಇಲ್ಲ, ನಿಮ್ಗಂತ ಯೋಗ ಇದೆ. ಆಯ್ತಾ? ನಿಮ್ಗೆ ಎಲ್ಲರೂ ಮಕ್ಳಿದ್ದಾರೆ, ಯಾರು ನಿಮ್ಗೆ ಊಟ ಹಾಕ್ತಲ್ಲ. ಈ ವ್ಯಕ್ತಿ ತನ್ನ ಜೀವನನ ಮುಡಿಪಾಗಿಟ್ಟು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಅಂತ ವ್ಯಕ್ತಿನ ನೀವೆಲ್ಲ ಸೇರ್ಕೊಂಡು ಖುಷಿಯಾಗಿಡಕ್ಕೆ ಪ್ರಯತ್ನ ಪಡಿ.
ಪ್ರತಿಯೊಬ್ರು ನಮ್ಗ್ಯಾಕೆ ನಮ್ಗ್ಯಾಕೆ ಅಂತ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡ್ಬಿಟ್ರೆ ಸಹಾಯ ಅನ್ನೋ ಪದನ ಬರೀ ಡಿಕ್ಷನರಿಯಲ್ಲಿ ನೋಡ್ಬೇಕಾಗುತ್ತೆ ಕಣೋ.
ಇಡೀ ಲೋಕವೇ ನಿಂತಿದೆ ನಾಳೆಯ ನಂಬಿ.